ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಯಲ್ಲಮ್ಮ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ನನ್ನ ಔಟ್ಫಿಟ್ಟನ್ನು ತೋರಿಸಿದ್ದೀನಿ, ನನ್ನ ಮಗಳ ಔಟ್ಫಿಟ್ಟನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆಯೇ ರೋಡಲ್ಲಿ ತೊಗರಿ ಹಾಗೆ ಈರುಳ್ಳಿ ಬೆಳೆಯನ್ನು ಬೆಳೆದಿದ್ರು, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾವೆಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಹೋಗ್ತಾ ಇರೋವಂಥದ್ದು. ನಮ್ಮ ಚಿಕ್ಕಮ್ಮ, ಆಮೇಲೆ ಚಿಕ್ಕಮ್ಮನ ಮಕ್ಕಳು, ಹಾಗೆಯೇ ನಮ್ಮ ಮನೆಯವ್ರ ತಮ್ಮ, ಆಮೇಲೆ ನಮ್ಮ ಮನೆಯವರು. ಹಾಗೆಯೇ ಈರುಳ್ಳಿ ಬೆಳೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಇಂಡಿಯಿಂದ ಬರಬೇಕಾದ್ರೆ ಸ್ವಲ್ಪನೇ ಹುಷಾರಾಗಿ ಬರಬೇಕಾಗತ್ತೆ, ಯಾಕಂದರೆ ರೋಡು ಅಷ್ಟು ಚೆನ್ನಾಗಿ ಇಲ್ಲ. ಹಾಗೆಯೇ ಮುಂದೆ ಬಂದಾಗ ನಮಗೆ ಇಟ್ಟಂಗಿ ಬಟ್ಟಿಗಳೆಲ್ಲ ಸಿಗತ್ತೆ. ಈ ಕಡೆಲ್ಲ ತುಂಬ ಜನ ದುಡಿಯೋಕ್ಕಂತಲೇ ಬರ್ತಾರೆ ಇಟ್ಟಂಗಿ ಮಾಡೋದಕ್ಕೆ. ಮನೆ ಕಟ್ಟೋಕ್ಕೆಲ್ಲ ಇಟ್ಟಂಗಿ ಯೂಸ್ ಮಾಡ್ತಾರಲ್ಲ, ಅದು ಇಲ್ಲಿ ತುಂಬಾ ಮಾಡ್ತಾರೆ ಈ ಊರಲ್ಲೆಲ್ಲ. ಇದನ್ನು ಜಾಸ್ತಿಯಾಗಿ ನಾವು ದೀಪಾವಳಿ ಆಗಿದ ಮೇಲೆ ಇದನ್ನು ಓಪ್ನಿಂಗ್ ಮಾಡ್ತಾರೆ. ಹಾಗೆಯೇ ಇವಾಗ ನಾನು ಭೀಮಾ ನದಿ ಹತ್ತಿರ ಬಂದೆ, ನೋಡ್ತಾ ಇರ್ಬೋದು. ಭೀಮಾ ನದಿಯನ್ನು ಕೂಡ ತೋರಿಸ್ತೀನಿ. ಹಿಂದೊಮ್ಮೆ ನಾನೊಂದು ಶಾರ್ಟ್ ವಿಡಿಯೋನ ಮಾಡಿ ಹಾಕಿದ್ದೆ, ಫುಲ್ ನೀರು ಬಂದಾಗ ಹೇಗಿತ್ತು ಅಂತ. ಇವಾಗ ನೀರು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು. ಆಗ ವಿಡಿಯೋ ಮಾಡುವಾಗ ನಾನು ಬ್ರಿಡ್ಜಿಗೆ ತಾಕ್ತಾ ಇತ್ತು ನೀರು, ಇವಾಗ ಹಾಗೇನಿಲ್ಲ, ನೀರು ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆಯೇ ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ವಿ. ಎಲ್ರಿಗೂ ಕೂಡ ಯಲ್ಲಮ್ಮ ದೇವಿ ಒಳ್ಳೆಯದನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡು ಬರ್ತೀನಿ. ಹಾಗೆಯೇ ನನ್ನ ಜೊತೆಗೆ ನೀವು ಕೂಡ ದೇವರನ್ನು ನೋಡಬಹುದು ಅನ್ನೋದಕ್ಕೋಸ್ಕರ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವಾಗ ನಾವು ಮಣೂರ್ ಅಂತ ಒಂದು ಊರು ಸಿಗತ್ತೆ, ಅಲ್ಲಿದ್ದೀವಿ. ಇದೇ ಊರಲ್ಲಿ ನಮ್ಮ ಯಲ್ಲಮ್ಮ ದೇವಿ ನೆಲೆಸಿರುವಂತಹದ್ದು. ಹಾಗೆಯೇ ಇದು ಭೀಮಾ ನದಿ ಮಧ್ಯದಲ್ಲಿ ಇದೆ ಈ ದೇವಸ್ಥಾನ. ಕೆಲವೊಮ್ಮೆ ದೇವಸ್ಥಾನ ಕೂಡ ಗರ್ಭಗುಡಿಗೆಲ್ಲ ಮುಚ್ಚೋಗ್ಬಿಡತ್ತೆ ನೀರು ಬಂದಾಗ. ಇವಾಗ ನೋಡ್ತಾ ಇರ್ಬೋದು, ನಾವು ಎಂಟ್ರೆನ್ಸ್ಗೆ ಬಂದ್ವಿ. ಇವಾಗ ಇಲ್ಲಿ ತೋರಿಸ್ತಾ ಇರುವಂತಹ ನೀರು ಬಂದ್ಬಿಟ್ಟು ಭೀಮಾ ನದಿ ನೀರೇ, ಫುಲ್ ನೀರಿದೆ. ಹಾಗೆಯೇ ಇಲ್ಲೂ ಕೂಡ ಒಂದು ಚಿಕ್ಕದಾಗಿ ದೇವಸ್ಥಾನ ಇತ್ತು, ಅದನ್ನು ಕೂಡ ತೋರಿಸಿದ್ದೀನಿ. ಆ ದೇವಸ್ಥಾನ ಕಳೆದು ಮುಂದೆ ದೇವಸ್ಥಾನ ಹೋಗಬೇಕಾಗತ್ತೆ. ಮೊದಲಿಗೆಲ್ಲ ಅಷ್ಟು ಇಂಪ್ರೂವ್ ಇರಲಿಲ್ಲ ಈ ದೇವಸ್ಥಾನ, ಇವಾಗ ತುಂಬಾ ಇಂಪ್ರೂವ್ ಆಗಿದೆ, ನೋಡ್ತಾ ಇರ್ಬೋದು. ಮೊದಲು ಪತ್ರ ಶೆಡ್ಗಳಿದ್ವು, ಇವಾಗೆಲ್ಲ ರೂಮ್ಗಳನ್ನೆಲ್ಲ ಮಾಡಿದ್ದಾರೆ. ಇಲ್ಲಿ ದೇವರಿಗೆ ಕುರಿಯನ್ನೆಲ್ಲ ಬಲಿ ಕೊಡ್ತಾರೆ. ಹಾಗೆಯೇ ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರೆ. ಹಾಗೆಯೇ ನಾವು ಕೂಡ ಬಂದು ಗಾಡಿಯನ್ನು ಪಾರ್ಕಿಂಗ್ ಮಾಡಿದ್ವಿ, ನೋಡ್ತಾ ಇರ್ಬೋದು. ಹಾಗೆಯೇ ಜಾತ್ರೆ ಕೂಡ ಇರುತ್ತೆ ಇಲ್ಲಿ, ಯಾವಾಗಲೂ ಮಂಗಳವಾರ ಶುಕ್ರವಾರ ಫುಲ್ ರಶ್ ಇರುತ್ತೆ. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ರಶ್ ಇರುತ್ತೆ. ನಾವು ಇವತ್ತು ಮಂಗಳವಾರ ಆಗಿರೋದ್ರಿಂದ ಬಂದಿದ್ವಿ. ಹಾಗೆಯೇ ನೀರು ತುಂಬ ನೋಡ್ತಾ ಇರ್ಬೋದು, ನೀರು ಕೂಡ ಜಾಸ್ತಿನೇ ಇದೆ. ಹಾಗೆಯೇ ಕೈಕಾಲು ಮುಖನ ತೊಳ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಮನೆಯವರು ತೆಂಗಿನಕಾಯಿ ತರೋಕೆ ಹೋಗಿದ್ರಿಂದ ಇಲ್ಲೇ ಕುತ್ಕೊಂಡು ನಿಮಗೆ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಹಿಂದೊಮ್ಮೆ ನಾನು ನೀರು ಬಂದಾಗ ಫುಲ್ ನೀರು ಬಂದಿತ್ತಲ್ವ, ಆ ಟೈಮಲ್ಲಿ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಬ್ರಿಡ್ಜ್ ಎಲ್ಲ ಕಟ್ಟಾಗ್ಬಿಟ್ಟಿದೆ, ಅಷ್ಟು ನೀರು ಬಂದಿತ್ತು ಇಲ್ಲಿ. ಕೆಲವೊಮ್ಮೆ ಗರ್ಭಗುಡಿ ತನಕ ನೀರು ಹೋಗುತ್ತೆ, ಅಷ್ಟೆಲ್ಲ ನೀರು ಬರುತ್ತೆ ಇಲ್ಲಿ.
ನಾನು ಮದುವೆ ಆಗಿ ಬಂದಾಗ ಹೊಸದ್ರ ಟೈಮಲ್ಲಿ ಒಂದು ಸಲ ದೇವಸ್ಥಾನದಲ್ಲಿ ಅರ್ಧ ದೇವಸ್ಥಾನ ಮುಳುಗಿ ಹೋಗಿತ್ತು, ಅಷ್ಟು ನೀರು ಬಂದಿತ್ತು. ಮಹಾರಾಷ್ಟ್ರಗಳಲ್ಲೆಲ್ಲ ನೀರು ಬಂದರೆ ಅಥವಾ ಮಳೆ ಜಾಸ್ತಿ ಆದರೆ ಇಲ್ಲಿ ನೀರು ತುಂಬಾ ಬಂದುಬಿಡತ್ತೆ. ಇದೇ ಫ್ರೆಂಡ್ಸ್ ನಮ್ಮ ಯಲ್ಲಮ್ಮ ಗುಡಿ. ನಿಮಗೂ ಕೂಡ ನಮ್ಮ ದೇವಸ್ಥಾನವನ್ನು ತೋರಿಸ್ತೀನಿ, ನಮ್ಮೂರ ದೇವಸ್ಥಾನ ನೋಡ್ತಾ ಇರ್ಬೋದು. ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಇದು ದೇವರ ಪ್ರಧಾನ ಬಾಗಿಲಂತ ಹೇಳ್ಬೋದು. ಇದಕ್ಕೆ ನಮಸ್ಕಾರ ಮಾಡಿಕೊಂಡು ನಾವು ಒಳಗೆ ಹೋದ್ವಿ. ಇದೇ ಫ್ರೆಂಡ್ಸ್ ನಮ್ಮ ದೇವರು ಯಲ್ಲಮ್ಮ ದೇವಿ ಅಂತ ಹೇಳಿಬಿಟ್ಟು, ಹೊಳೆ ಯಲ್ಲಮ್ಮ ಅಂತ ಹೇಳ್ತಾರೆ ಈ ದೇವರಿಗೆ. ನೋಡ್ತಾ ಇರ್ಬೋದು. ನೀವು ಕೂಡ ದೇವ್ರ ಹತ್ರ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ತುಂಬ ಜನ ಹರಕೆಯನ್ನೆಲ್ಲ ಮಾಡ್ತಾರೆ. ಈ ದೇವ್ರ ಹರಕೆ ಹೊತ್ಕೊಂಡ್ರೆ ಎಲ್ಲ ಈಡೇರ್ಸತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಲಿಂಬು ತಂದಿದ್ವಿ, ಲಿಂಬು ಕೊಟ್ವಿ. ಆಮೇಲೆ ನಾವೇನಾದರೂ ಹೂವಿನ ಹಾರ ತಂದರೆ ವಾಪಸ್ ನಮಗೆ ಹೂವಿನ ಹಾರವನ್ನು ಕೊಡ್ತಾರೆ ಅವರು, ನಮ್ಮ ಗಾಡಿಯಲ್ಲೆಲ್ಲ ಹಾಕ್ಕೊಳ್ಬೋದು. ಹಾಗೆಯೇ ಬೋಟಿಂಗ್ ಕೂಡ ಇರುತ್ತೆ ಇಲ್ಲಿ. ಬೋಟಿಂಗ್ ಮಾಡೋದಕ್ಕೆ 30 ರೂಪಾಯಿಗೆ ಒಬ್ಬರಿಗೆ ಅಂತ ಹೇಳಿದ್ರು. ಹಾಗೆಯೇ ನಾವು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ತೆಂಗಿನಕಾಯಿನೆಲ್ಲ ಒಡ್ಕೊಂಡು ಇವಾಗ ವಾಪಸ್ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ಇನ್ನೊಮ್ಮೆ ನಾನು ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಹೊರಗಡೆ ಜಾತ್ರೆ ಇರೋದ್ರಿಂದ ಮಕ್ಕಳು ಕೂಡ ಆಟ ಸಾಮಾನೆಲ್ಲ ಕೇಳ್ತಾಯಿದ್ರು. ಹಾಗೆಯೇ ಸ್ಮಯಾಗೆ ಬಳೆ ತೊಗೊಂಡೆ, ಸಮರ್ಥ ಕೂಡ ಒಂದು ಗಾಡಿಯನ್ನು ತೊಗೊಂಡು ಬಂದೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಬ್ಲ್ಯಾಕ್ ಕಲರ್ ಥಾರು, ಆ ಗಾಡಿನೇ ತೊಗೊಂಡಿದ್ದು ಸಮರ್ಥಗೆ. ಮನೆಗೆ ಬರೋದ್ರಲ್ಲಿ ಅವನು ಹಾಳು ಮಾಡ್ಕೊಂಡು ಬಿಟ್ಟಿದ್ದ. ಹಾಗೆಯೇ ಮಣ್ಣೂರಲ್ಲಿ ವಾಪಸ್ ಹೋಗುವಾಗ ಹಾಗೆಯೇ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ನಿಂತಿದ್ವಿ. ಕುಡ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಇಷ್ಟೇ ಫ್ರೆಂಡ್ಸ್, ಇಲ್ಲಿನ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching.